ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ All in One YouTube channel. ನಾನು ಪವನ್ ಕುಮಾರ್. ಇವಾಗಲೇ ತಮ್ಮನೇಲಲ್ಲಿ ನಾವು ನೋಡಿರೋ ಹಾಗೆ ಏನಿದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್, ಕೋಡಿಂಗ್ ಅಂದರೆ ಏನು, ಕೋಡಿಂಗ್ನ ನಾವು ಯಾಕೆ ಯೂಸ್ ಮಾಡ್ತೀವಿ, ಕೋಡಿಂಗ್ನ ನಾವು ಎಲ್ಲಿ ಯೂಸ್ ಮಾಡ್ತೀವಿ, ಇಲ್ಲಿದೆ ಸಂಪೂರ್ಣ ಮಾಹಿತಿ. What is coding? Coding ಅಂದರೆ ಡೆಫಿನೇಷನ್ ಮೊದಲು ಹೇಳ್ತೀನಿ. Computer coding is the use of computer programming language to give components and machines instruction on what action to perform it. It is the way humans communicate with machines. It allows is to create software like programs, operating system and mobile apps. ಅಂದರೆ ಏನಪ್ಪ ಅಂದರೆ ಕೋಡಿಂಗು ಇವಾಗ ನಾವು ಏನೇ ಒಂದು ಆಪ್ರೇಟ್ ಮಾಡಬೇಕಾದ್ರೆ ಇವಾಗ ನಾವು ಯೂಸ್ ಮಾಡ್ತಾ ಇರೋ ಮೊಬೈಲ್ ಸಚ್ ಆ್ಯಪ್ಸ್ ಇವಾಗ ಶೋ ಆಗ್ತಾ ಇದೆ ನೋಡಿ. ಇವೆಲ್ಲ ಕೇಳಿದರೆ ನಿಮಗೆ ಗೊತ್ತಾಗುತ್ತೆ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಟ್ವಿಟ್ಟರ್ ಆಗಿರ್ಬೋದು, ಮೆಸೆಂಜರ್ ಆಗಿರ್ಬೋದು, ಯೂಟ್ಯೂಬೇ ಆಗಿರ್ಬೋದು, ಇನ್ನೂ ಇತ್ಯಾದಿ ಆ್ಯಪ್ಗಳು ಏನು ನಾವು ಮೊಬೈಲಲ್ಲಿ ಯೂಸ್ ಮಾಡ್ತಾ ಇದ್ದೀವಿ ಆ್ಯಂಡ್ರಾಯ್ಡ್ ಆರ್ ಐಫೋನಲ್ಲಿ, ಇವೆಲ್ಲ ಕೋಡಿಂಗ್ ಮುಖಾಂತರನೇ ರನ್ ಆಗ್ತಾ ಇರುತ್ತೆ. ಅಂದರೆ ಇವಾಗ ಯೂಸರ್ ಇಂಟರ್ಫೇಸಲ್ಲಿ ಯೂಸರು ಏನಂತ ರನ್ ಆಗಲಿ ಅಂತ ಕೋಡ್ ಮಾಡಿರ್ತಾನೋ ಆ ರೀತಿ ಆ್ಯಪು ರನ್ ಆಗ್ತಾ ಇರುತ್ತೆ. ಇವಾಗ ಇನ್ಸ್ಟಾಗ್ರಾಮಲ್ಲಿ ನಾವು ನೋಡ್ಬೋದು ಹೆಂಗೆ ಯೂಸರ್ ಇಂಟರ್ಫೇಸು ಅವರಿಗೆ ಆಗಿರ್ತಕ್ಕಂತಹ ID ಕೊಟ್ಟಿರ್ತಾರೆ, ಮತ್ತು ಹೇಗೆ ಅದನ್ನು ನಾವು ಸ್ಟೋರಿಗೆ ಹಾಕ್ಬೋದು, ಮತ್ತು ಅಪ್ಡೇಟ್ ಆಗಿರುತ್ತೆ. ಈ ರೀತಿ ನಾವು ನಾರ್ಮಲಾಗಿ ಯೂಸ್ ಮಾಡ್ತೀವಿ. ಇನ್ನು ವಾಟ್ಸಪ್ ಅಂತ ಬಂದರೆ ಬೇರೆಯವರಿಗೆ ಯಾರಿಗಾದರೂ ನಾವು ಮೆಸೇಜ್ ಮಾಡ್ಬೋದು, ಚಾಟ್ ಮಾಡ್ಬೋದು, ನೆಕ್ಸ್ಟು ವಿಡಿಯೋ ಕಾಲ್ ಮುಖಾಂತರ ಮಾತಾಡ್ಬೋದು, ಮತ್ತು ಅದರಲ್ಲಿರೋ ಲಿಂಕ್ನ ವಿಸಿಟ್ ಮಾಡಿ ಅಲ್ಲಿಂದ ಡೈರೆಕ್ಟ್ ಕ್ರೋಮ್ ಬ್ರೌಸರ್ಗೆ ಹೋಗ್ಬೋದು ಇತ್ಯಾದಿಯಾಗಿ ನಾವು ಇದನ್ನು ಯೂಸ್ ಮಾಡ್ತೀವಿ. ಹೀಗೆ ಹಲವಾರು ಆ್ಯಪ್ಗಳನ್ನು ನಾವು ಹಲವಾರು ರೀತಿಯಾಗಿ ಯೂಸ್ ಮಾಡೋದಕ್ಕೆ ಮುಖ್ಯ ಕಾರಣನೇ ಕೋಡಿಂಗು. ಆದರೆ ನಮ್ಮ ಕಣ್ಣಿಗೆ ಕಾಣಂಗೆ ನಾವು ಕೋಡಿಂಗ್ನ ಯಾವ ರೀತಿ ಯೂಸ್ ಮಾಡ್ತಿದ್ದೀವಿ, ಓಕೆನಾ? ಒಂದು ಸ್ಮಾಲ್ ಎಕ್ಸಾಂಪಲ್ ಕೊಡೋಣ. ಇವಾಗ ನಾವು ಆಚೆ ಹೋಗಿರ್ತೀವಿ, ಅಲ್ಲಿ ನಮ್ಮ ಹತ್ರ ದುಡ್ಡು ಇರೋಲ್ಲ, ATM machine ಹತ್ರ ಎದುರುಗಡೆ ನಿಂತಿರ್ತೀವಿ. ಎಷ್ಟೋ ಒಂದು ದುಡ್ಡು 500 ಏನೋ ಹೊಡಿತೀವಿ. ಅವಾಗ 100 ನೋಟು ಎಷ್ಟು ಬರಬೇಕು ಅನ್ನೋದನ್ನು ಅದು ಕೋಡ್ ಮುಖಾಂತರ ಲೆಕ್ಕ ಮಾಡಿ ಆ ರೀತಿ ನಮಗೆ ಔಟ್ಪುಟ್ನ ಕೊಡುತ್ತೆ. ಸೊ ನಾವು 500 ರೂಪಾಯಿ ಅಂತ ಹೊಡೆದ್ರೆ 500 ರೂಪಾಯಿನೇ ಬರುತ್ತೆ, 5,000 ಅಂತ ಹೊಡೆದ್ರೆ 5,000ನೇ ಬರುತ್ತೆ. ಈ ರೀತಿ ಇಲ್ಲಿ ಕೋಡಿಂಗ್ ಕೂಡ ವರ್ಕ್ ಆಗುತ್ತೆ. ಹಾಗೆ ಇವಾಗ ಮೊಬೈಲ್ ಕ್ಯಾಲ್ಕುಲೇಟ್ರಲ್ಲಿ ನಾವು 5 × 3 ಅಂತ ಕೊಟ್ಟರೆ 15 ಬರುತ್ತೆ. ಹಾಗೆ ನೋಡ್ಬೋದು 5 + 3 ಅಂತ ಕೊಟ್ಟರೆ 8 ಬರುತ್ತೆ. ಅಂದರೆ ನಾವು ಮಷಿನಿಗೆ ಈ ರೀತಿ 5 ಅಂತ ಕೊಟ್ಟರೆ 5 ಅಂತ ಸ್ಕ್ರೀನ್ ಮೇಲೆ ಬರಬೇಕು, 3 ಅಂತ ಕೊಟ್ಟರೆ 3ನ ಸ್ಕ್ರೀನ್ ಮೇಲೆ ಕೊಡಬೇಕು. ನೆಕ್ಸ್ಟು ಅದು ಇಂಟರ್ಫೇಸು, ಅದು ಮೈನಸ್ ಮಾಡಬೇಕು, ಪ್ಲಸ್ ಮಾಡಬೇಕು, addition, subtraction, multiplication or division, it may be ನಾವು ಏನು ಕೊಟ್ಟಿರ್ತೀವಿ ಅದ್ರ ಮೇಲೆ ಅದು ಔಟ್ಪುಟ್ನ ಕೊಡುತ್ತೆ.
ಈ ಎಲ್ಲ ಸಿಚುವೇಶನ್ಸ್ಗಳಲ್ಲೂ ನಾವು ಕೋಡಿಂಗ್ನ ಬಳಸಲೇಬೇಕು, ಓಕೆನಾ? ಆಯಿತು ಸರ್, ಇವಾಗ ಕೋಡ್ನ ನಾವು ಹೇಗೆ ಬರೆಯೋದು ಅಂತ ನೋಡಿದರೆ ಅದಕ್ಕೆ ಆಗಿರ್ತಕ್ಕಂತಹ ಪರ್ಟಿಕ್ಯುಲರ್ ಲ್ಯಾಂಗ್ವೇಜಸ್ ಇರುತ್ತೆ. ಈಗ ನಿನಗೆ ಯಾವ ಲ್ಯಾಂಗ್ವೇಜ್ ಇದೆ ಅಂತ ಗೊತ್ತಿದೆ ಅಂತ ಕೇಳಿದರೆ ಕೆಲವೊಬ್ಬರು ಕನ್ನಡ, ಇಂಗ್ಲೀಷು, ಮರಾಠಿ, ತೆಲುಗು, ಮಲಯಾಳಮು, ಹಿಂದಿ, ಉರ್ದು ಈ ರೀತಿ ಏನೇನೋ ಲ್ಯಾಂಗ್ವೇಜಸ್ಗಳಲ್ಲಿ ಅವ್ರು ಹೇಳ್ತಾರೆ. ಬಟ್ ಕೋಡಿಂಗ್ ಅಂದರೆ ನಾವು ಕಂಪ್ಯೂಟರ್ಗೆ ಅಂಡರ್ಸ್ಟ್ಯಾಂಡ್ ಮಾಡಿಸ್ಬೇಕು, ಏನನ್ನು ನಾವು ಏನು ಮಾಡಬೇಕು, ಯಾವ ಟಾಸ್ಕನ್ನು ಕೊಟ್ಟರೆ ಯಾವ ರೀತಿ ಅದನ್ನು ಫೇಸ್ ಮಾಡಬೇಕು ಅನ್ನೋದನ್ನ ನಾವು ಕಂಪ್ಯೂಟ್ರಿಗೆ ಹೇಳಬೇಕು. ಅದನ್ನು ಅದು ಮಾಡುತ್ತೆ. ಅದು ಯಾವುದಕ್ಕೂ ಕೂಡ ಕನ್ನಡ, ಉರ್ದು, ತಮಿಳು, ತೆಲುಗು ಈ ರೀತಿ ಬರಲ್ಲ, ಓಕೆನಾ? ನೆಕ್ಸ್ಟು ನಾವಿವಾಗ ಯಾವುದು ಬೈನರಿ ಮೆಥಡ್ಸ್ ಅಂತ ಇರುತ್ತೆ. ಬೈನರಿ ಮೆಥಡ್ಸ್ ಅಂದರೆ 2 digits, 1 2 1 2 1 2 1 2 ಆ ಥರ ಕೊಟ್ಟರು ಅದಕ್ಕೆ ಅಂಡರ್ಸ್ಟ್ಯಾಂಡ್ ಆಗಲ್ಲ. ಹಂಗಾಗಿ ಅದರದ್ದೇ ಆಗಿರ್ತಕ್ಕಂತಹ ಲ್ಯಾಂಗ್ವೇಜಸ್ ಇದೆ. ಅದೇನು ಅಂದರೆ Java, Python, C, C++ ಇವೆಲ್ಲ ಕಂಪ್ಯೂಟರ್ ಅಂಡರ್ಸ್ಟ್ಯಾಂಡ್ ಮಾಡ್ತಕ್ಕಂತಹ ಒಂದು ಲ್ಯಾಂಗ್ವೇಜಸ್ ಆಗಿದೆ. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು ಪ್ರತಿಯೊಂದು ಲ್ಯಾಂಗ್ವೇಜಸ್ ಅಂದರೆ ನಾವೇನು ಭಾಷೆ ಅಂತೀವಲ್ಲ, ಈ ಎಲ್ಲ ಭಾಷೆಗಳಿಗೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ಸಿಂಟ್ಯಾಕ್ಸ್ ಇರುತ್ತೆ. ಒಂದೊಂದೇ ನೀವು ನೋಡ್ಬೋದು, ಇದರಲ್ಲಿ #include stdio.h, #include conio.h, ಆದಮೇಲೆ ಮೇನ್ ಹೆಡ್ ಬಾಡಿ ಅನ್ನೋದು ಇರುತ್ತೆ. ಸೊ ಈ ರೀತಿ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ಸಿಸ್ಟಮೆಟಿಕ್ ಆಗಿರೋ ಸಿಂಟ್ಯಾಕ್ಸ್ ಇರುತ್ತೆ. ಇಲ್ಲಿ ಸಿ ಲ್ಯಾಂಗ್ವೇಜ್ ಅನ್ನೋದು ಲೋ ಲೆವೆಲ್ ಲ್ಯಾಂಗ್ವೇಜ್ ಆಗಿರುತ್ತೆ, ಹಾಗೆ ಪೈಥಾನ್ ಅನ್ನೋದು ಹೈ ಲೆವೆಲ್ ಲ್ಯಾಂಗ್ವೇಜ್ ಆಗಿರುತ್ತೆ. ಇನ್ನು ನಾವು C++ನ ಆಪ್ರೇಟಿಂಗ್ ಸಿಸ್ಟಮ್ OS ಡೆವಲಪ್ಗೆ ಯೂಸ್ ಮಾಡ್ತೀವಿ, ಹಾಗೆ ಗೇಮ್ ಡೆವಲಪ್ಗೂ ಯೂಸ್ ಮಾಡ್ತೀವಿ. ಇನ್ನು ಆ್ಯಂಡ್ರಾಯ್ಡ್ ಮೊಬೈಲಲ್ಲಿ ನಾವು ಕಾಟ್ಲಿನ್ ಅನ್ನೋ ಒಂದು ಸಾಫ್ಟ್ವೇರ್ನ ಯೂಸ್ ಮಾಡ್ತೀವಿ, ಕೋಡಿಂಗ್ ಇದು, ಓಕೆನಾ? ನೆಕ್ಸ್ಟು ಆ್ಯಪಲ್ ಫೋನಲ್ಲಿ ಸ್ವಿಫ್ಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ನಾವು ಯೂಸ್ ಮಾಡ್ತೀವಿ, ಸರಿನಾ? ನೀವು ಈ ಸಾಫ್ಟ್ವೇರ್ engineering ಅಥವಾ ಕಂಪ್ಯೂಟರ್ ಸೈನ್ಸ್ engineering ಇವರೆಲ್ಲ ಇದ್ದವರಿಗೆ ಇದು ಬೇಸಿಕ್, ಅವ್ರು ನೋಡೋದೇ ಬೇಡ, ಆಲ್ರೆಡಿ ಅವರಿಗೆಲ್ಲ ಅಂಡರ್ಸ್ಟ್ಯಾಂಡ್ ಇರುತ್ತೆ. ಇನ್ನು ಹೊಸದಾಗಿ ಏನು ಎಂಟ್ರಿ ಕೊಟ್ಟಿರ್ತಾರಲ್ಲ ಕೋಡಿಂಗ್ ಬಗ್ಗೆ, ಅವರು ಇವೆಲ್ಲ ತಿಳ್ಕೊಳ್ಲೇಬೇಕಾಗಿರುತ್ತೆ. ಇನ್ನು ನೀವು ಸಾಫ್ಟ್ವೇರ್ engineering ಅಥವಾ ಕಂಪ್ಯೂಟರ್ engineering ಈ ಸ್ಟೂಡೆಂಟ್ಸ್ ಕೈಯಾಗೆ ಕೇಳಿರ್ಬೋದು, ಡೆವಲಪರನ್ನು ಆಗಿರ್ಬೋದು, ಟೆಸ್ಟಿಂಗ್ ಆಗಿರ್ಬೋದು, ಬಗ್ಸ್ ಆಗಿರ್ಬೋದು. ಹಾಗಾದರೆ ಡೆವಲಪರ್ ಅಂದ್ರೇನು? ಯಾರು ಕೋಡ್ ಬರೆಯುತ್ತಾರಲ್ಲ ಅವ್ರನ್ನ ನಾವು ಡೆವಲಪರ್ ಅಂತ ಹೇಳ್ತೀವಿ, ಸರಿನಾ? ಇನ್ನು ಟೆಸ್ಟಿಂಗ್ ಅಂದರೆ ಕೋಡ್ನ ಸರಿ ಇದೆಯೋ ಇಲ್ಲೋ ಅಂತ ಟೆಸ್ಟ್ ಮಾಡೋರು ನಾವು ಟೆಸ್ಟಿಂಗ್ ಅಂತೀವಿ. ನೆಕ್ಸ್ಟು ಬಗ್ಸ್ ಅಂದರೆ ಒಂದು ವೇಳೆ ಬರೆದಿರ್ತಕ್ಕಂಥ ಕೋಡ್ ಸರಿ ಇಲ್ಲ ಅಂದರೆ ಅದನ್ನು ಸರಿ ಮಾಡೋರನ್ನ ನಾವು ಬಗ್ಸ್ ಅಂತೀವಿ. ಇವಾಗೆಲ್ಲ ಏನು ಬಿಡಿ, ಟೆಸ್ಟ್ ಆಟೋಮೇಷನ್ ಅಂತ AI ಬಂದಿದೆ, ಆ AI ಎಲ್ಲ ಕೂಡ ಟೆಸ್ಟ್ ಮಾಡಿ ಹಾಕ್ಬಿಡುತ್ತೆ. ನೆಕ್ಸ್ಟು ಇನ್ನು ನಾವು ಈ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜಸ್ ಜಾವಾ, ಪೈಥಾನು ಇವೆಲ್ಲ ಯೂಸ್ ಮಾಡಿಕೊಂಡು ನಾವು ಕೋಡಿಂಗ್ ಬರಿತೀವಿ ಅಂತ ಇವಾಗಲೇ ಗೊತ್ತಾಯಿತು. ಇದು ನಮ್ಮ ಹತ್ತಿರದಲ್ಲೇ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತ ನೋಡೋದಾದರೆ, health department, office, next finance, web application, software, ಈ ರೀತಿ ಇನ್ನೂ ಇತ್ಯಾದಿ ಹಲವಾರು ಕಡೆಯಲ್ಲಿ ಯೂಸ್ ಆಗುತ್ತೆ. ನೀವ್ಯಾರಾದರೂ ಕೋಡಿಂಗ್ನ ಕಲಿಯಲು ಇಂಟ್ರೆಸ್ಟ್ ಇದ್ದರೆ ನೀವು ಯೂಟ್ಯೂಬಲ್ಲಾದರೂ ಕಲಿಬೋದು, ಇಲ್ಲಾಂದರೆ ಕೋಡ್ ಅಕಾಡೆಮಿಯಲ್ಲಿ ಆದರೂ ಕಲಿಬೋದು, EDXಲ್ಲಾದರೂ ಕಲಿಬೋದು, ಇಲ್ಲ W3 ಸ್ಕೂಲಲ್ಲಿ ಕಲಿಬೋದು, CS50ದಲ್ಲಾದರೂ ಕಲಿಬೋದು. ಇನ್ನು ಉಚಿತವಾಗಿ ಬೇರೆ ಬೇರೆ ಕಡೆಯಲ್ಲಿ ಸಿಗುತ್ತೆ, ಸ್ವಲ್ಪ ನೋಡಬೇಕು. ಸ್ನೇಹಿತರೆ, ಇವಾಗ ನಾವು ಮೊದಲಿಗೆ ಹೇಳಿದಂಗೆ ಪೈಥಾನ್ ಅನ್ನೋದು ಹೈ ಲೆವೆಲ್ ಲ್ಯಾಂಗ್ವೇಜು. ಇದು ಕಂಪ್ಯೂಟ್ರಿಗೆ ತುಂಬ ಹತ್ತಿರವಾಗಿರ್ತಕ್ಕಂತಹ ಭಾಷೆ. ಸೊ ಹಾಗಾಗಿ ನಾನೇನಾದರೂ ಮುಂದೆ ಈ ರೀತಿ ಕೋಡಿಂಗ್ನಲ್ಲಿ ಪೈಥಾನ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಮಾಡಬೇಕು ಅಂದರೆ ನಿಮ್ಮ ಬೆಂಬಲ ಇರಬೇಕು. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ. ಹಾಗೆ ನಮ್ಮ ಚಾನಲನ್ನು ಯಾರು ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ. Thank you.